NCIB ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ ಯಾವಾಗ ಆರಂಭ ಆಗುತ್ತೆ ಅನ್ನುವಂಥ ಕುತೂಹಲ ಅಭಿಮಾನಿಗಳಲ್ಲಿ ಮೂಡಿತ್ತು. ಕೊನೆಗೂ ಕೂಡ ಇದಕ್ಕೆ ಉತ್ತರ ಸಿಕ್ಕಿದೆ. ಅಧಿಕೃತ ಮಾಹಿತಿಯನ್ನ ಸ್ವತಃ ಯಶ್ ಅವರೇ ಕೊಟ್ಟಿದ್ದಾರೆ. ಬೆಂಗಳೂರಿನ ನೆಲಮಂಗಲದಲ್ಲೇ ಈ ಚಿತ್ರಕ್ಕಾಗಿ ಸೆಟ್ ಅನ್ನ ಹಾಕಲಾಗಿದೆ. ಈ ಮೂಲಕ ಮೊದಲೇ ಹೇಳಿದಂತೆ ಆಗಸ್ಟ್ 8ರಂದು ಸಿನಿಮಾದ ಶೂಟಿಂಗ್ ಶುರು ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸಿನಿಮಾದ ಕೆಲಸ ಶುರು ಆಗೋದನ್ನ ಸ್ವತಃ ರಾಕಿಂಗ್ ಸ್ಟಾರ್ ಯಶ್ ಅವರೇ ತಿಳಿಸಿರುವಂಥದ್ದು. ಟಾಕ್ಸಿಕ್ ಸಿನಿಮಾವನ್ನ KVN productions ಮೂಲಕ ನಿರ್ಮಾಣ ಮಾಡಲಾಗ್ತಾ ಇದೆ. ವೆಂಕಟ್ ಕೆ ಅವರು ಈ ಚಿತ್ರಕ್ಕೆ ಬಂಡವಾಳವನ್ನ ಹೂಡ್ತಾ ಇದ್ದಾರೆ. ವೆಂಕಟ್ ಜೊತೆಗಿರುವಂತಹ ಫೋಟೋವನ್ನ ಯಶ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವಂಥದ್ದು. ಈ ಪೋಸ್ಟ್ಗೆ ಅರ್ಧ ಗಂಟೆಯಲ್ಲಿ 2.5 ಲಕ್ಷಕ್ಕೂ ಅಧಿಕ ಲೈಕ್ಸ್ಗಳು ಸಿಕ್ಕಿದೆ. ಧರ್ಮಸ್ಥಳ ಸೂರ್ಯನ ಸದಾಶಿವರುದ್ರ ದೇವಸ್ಥಾನಕ್ಕೂ ಕೂಡ ಭೇಟಿಯನ್ನ ಕೊಟ್ಟಿದ್ರು. ಅಲ್ಲಿ ದೇವರ ದರ್ಶನವನ್ನ ಪಡೆದಿದ್ರು. ಈ ವೇಳೆ ಅವರ ಪತ್ನಿ ರಾಧಿಕಾ ಪಂಡಿತ್ ಹಾಗೂ ನಿರ್ಮಾಪಕ ವೆಂಕಟ್ ಅವರು ಕೂಡ ಇದ್ರು. ಬೆಂಗಳೂರಿನ ಹೊರವಲಯದಲ್ಲಿ ಶೂಟಿಂಗ್ ಆರಂಭ ಆಗಿದೆ. ಮಲಯಾಳಂನ ಖ್ಯಾತ ನಿರ್ದೇಶಕಿ ಗೀತು ಮೋಹನ್ದಾಸ್ ಅವರು ಈ ಚಿತ್ರವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹಿನ್ನೆಲೆ ದರ್ಶನ್ ಹೆಸರು ಕೇಳಿ ಬರ್ತಿದ್ದ ಹಾಗೆ ಬೆಂಗಳೂರಿನ ಪಶ್ಚಿಮ ವಿಭಾಗದ ಡಿಸಿಪಿ ಗಿರೀಶ್ ಹಾಗೂ ವಿಜಯನಗರದ ಎಸಿಪಿ ಚಂದನ್ ಕುಮಾರ್ ಕಾರ್ಯಪ್ರವೃತ್ತರಾಗಿದ್ದರು. ಜೂನ್ 11ರಂದು ಬೆಳಗ್ಗೆ ಮೈಸೂರಿನಲ್ಲಿ ಎಸಿಪಿ ಚಂದನ್ ನಟ ದರ್ಶನನ್ನ ವಶಕ್ಕೆ ಪಡೆದಿದ್ರು. ಎಸಿಪಿ ಚಂದನ್ ಕಾರ್ಯಕ್ಷಮತೆಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಆದರೆ ನಟ ದರ್ಶನ್ ಅಭಿಮಾನಿಗಳು ಮಾತ್ರ ಅವರನ್ನ ಟಾರ್ಗೆಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಾ ಇದ್ದಾರೆ. ಹುಟ್ಟುಹಬ್ಬದ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾಯಿಸಿದ್ರಿಂದ ಪೊಲೀಸ್ ಭದ್ರತೆಯನ್ನ ಒದಗಿಸಲಾಗಿತ್ತು. ಎಸಿಪಿ ಚಂದನ್ ಕೂಡ ಅಲ್ಲಿಗೆ ಹೋಗಿದ್ರು. ನಟ ದರ್ಶನ್ ಕೈಕುಲುಕಿ ಶುಭ ಕೋರಿದ್ರು. ಈ ವಿಡಿಯೋದನ್ನ ಕೆಲವರು ವೈರಲ್ ಮಾಡಿ ಹುಲಿಯಂತೆ ಹುಲಿ, ಆ ಹುಲಿಗೆ ಹೆಬ್ಬುಲಿ ಡಿ ಬಾಸ್ ಅಂತ ಹೇಳಿ ಹಾಕಿದ್ದಾರೆ. ಇನ್ನು ದರ್ಶನ್ ಸರ್ ಬರ್ತ್ಡೇಗೂ ಅವನೇ ಸೆಕ್ಯೂರಿಟಿ ಆಗಿದ್ದ, ಈಗ ಡಿ ಬಾಸ್ ಜೈಲಿನಿಂದ ರಿಲೀಸ್ ಆಗಬೇಕಾದ್ರೆ ಇವನೇ ಸೆಕ್ಯೂರಿಟಿ ಆಗಿರ್ತಾನೆ ಅನ್ನುವಂಥದ್ರ ಬಗ್ಗೆ ಈಗ ಬರೆದುಕೊಂಡು ವೈರಲ್ ಮಾಡ್ತಾ ಇದ್ದಾರೆ.
ಟೈಗರ್ ಕಾ ಹುಕುಂ.
ಏಯ್, ಇಲ್ಲಿ ನಾನೇ ಕಿಂಗ್, ನಾನಿಟ್ಟಿದ್ದೆ ರೂಲ್ಸ್.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಒಂದರಲ್ಲಿ ಕ್ರಿಯೇಟ್ ಆದಂಥ ಒಂದು ಪೇಜ್ ನನ್ನ ಬಗ್ಗೆ ಒಂದಿಷ್ಟು ವೈಯಕ್ತಿಕವಾಗಿ ಸುಳ್ಳು ಮಾಹಿತಿಯನ್ನ ಕೊಟ್ಟಿತ್ತು ಅಂತ ಹೇಳಿ ಕನ್ನಡದ ನಟಿ ನಮ್ರತಾ ಗೌಡ ಅವರು ಮಾತನಾಡ್ತಾ ಇದ್ದಾರೆ. ಅಂದ್ರೆ ನಾನು ಸೋಷಿಯಲ್ ಮೀಡಿಯಾ ಪೋಸ್ಟನ್ನು ಹಾಕಿ ಸುಮ್ಮನಿದ್ದೆ, ನನಗೆ ಏಕಾಏಕಿ ಯಶಸ್ಸು ಸಿಗಲಿಲ್ಲ. ಹಗಲು ರಾತ್ರಿ ನಾನು ಕೆಲಸ ಮಾಡಿದ್ದಕ್ಕೆ ಇಂದು ನಾನು ಈ ಸ್ಥಿತಿಯಲ್ಲಿದ್ದೇನೆ. ಕಿಶನ್ ಜೊತೆಗೆ ನಾನು ಡ್ಯಾನ್ಸ್ ಮಾಡಿದ್ರೆ ಅವರ ಜೊತೆ ನನ್ನನ್ನು ಜೋಡಿ ಮಾಡಿ ಮಾತನಾಡ್ತಾರೆ. ನಾನು ಯಾರ ಜೊತೆಗೂ ಕೂಡ ತಿರುಗಾಡಿದ್ರು ಅವರ ಜೊತೆಯಲ್ಲಿ ನಮ್ಮ ಸಂಬಂಧವನ್ನ ಕಲ್ಪಿಸ್ತಾರೆ. ಕಿಶನ್ ಬೆಳಗಲಿ ಒಳ್ಳೆಯ ಡ್ಯಾನ್ಸರ್. ಅವರ ಜೊತೆಯಲ್ಲಿ ಡ್ಯಾನ್ಸ್ ಮಾಡೋದ್ರಿಂದ ನನಗೆ ದುಡ್ಡು ಸಿಗೋದಿಲ್ಲ.
ನಾವು ಖರ್ಚು ಮಾಡಿ ಡ್ಯಾನ್ಸನ್ನು ಮಾಡ್ತೇವೆ ಅಂತ ಹೇಳಿ ನಮ್ರತಾ ಗೌಡ ಹೇಳಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 10 ಇದರ ಸ್ಪರ್ಧಿ ನಮ್ರತಾ ಗೌಡ ಅವರು ಈ ರೀತಿಯಾಗಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ನಮ್ರತಾ ಗೌಡ ಬಗ್ಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ, ಪರ್ಸನಲ್ ಅಟ್ಯಾಕ್ ಅನ್ನ ಮಾಡಿದ್ದಕ್ಕೆ ಬಿಗ್ ಬಾಸ್ ಕನ್ನಡ 10 ಈ ಶೋನ ಸಹಸ್ಪರ್ಧಿಗಳು ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ರೀಲ್ಸ್ ಮಾಡಿ ವ್ಯೂಸ್ ಗಳಿಸುವಂತಹ ಸಲುವಾಗಿ ಈ ಥರದ ಕಂಟೆಂಟ್ಗಳನ್ನು ಹಾಕ್ತಾ ಇರೋದಕ್ಕೆ ಕಲಾವಿದರು ಕೂಡ ಬೇಸರ ಹೊರಹಾಕಿದ್ದಾರೆ. ನಿಮಗೆ ಕಂಟೆಂಟ್ ಇಲ್ಲ ಅಂತ ಹೇಳಿ ನಮ್ಮ ಚಿತ್ರರಂಗದ ಕಲಾವಿದರ ಬಗ್ಗೆ ನಾನ್ಸೆನ್ಸ್ ಆಗಿ ರೀಲ್ಸ್ ಮಾಡಿ ವ್ಯೂಸನ್ನು ತಗೊಳ್ಳೋದಕ್ಕೆ ನಾಚಿಕೆ ಆಗೋದಿಲ್ವಾ? ವೃತ್ತಿ ಜೀವನದಲ್ಲಿ ಏನು ಇಷ್ಟ ಇದೆಯೋ ಅದನ್ನ ಮಾಡೋದು ನಮ್ರತಾ ಅವರ ಆಯ್ಕೆ. ಈ ರೀತಿಯಾಗಿ ಕಂಟೆಂಟನ್ನು ಸೃಷ್ಟಿ ಮಾಡೋದ್ರಿಂದ ನಿಮಗೆ ಏನು ಖುಷಿ ಸಿಗುತ್ತೆ? ಈ ಬಗ್ಗೆ ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ ಅಂತ ನನಗೆ ಗೊತ್ತಿಲ್ಲ ಅಂತಲೂ ಕೂಡ ಸಂಗೀತ ಶೃಂಗೇರಿ ಅವರು ಹೇಳಿರುವಂಥದ್ದು. ನಿಖರವಾದ ಮಾಹಿತಿ ಇಲ್ಲದೆ ಈ ಥರ ಚೀಪ್ ಪಬ್ಲಿಸಿಟಿಯನ್ನು ಯಾಕೆ ಮಾಡ್ತೀರಾ? ಹೆಣ್ಣು ಮಕ್ಕಳ ಬಟ್ಟೆಯ ಬಗ್ಗೆ ಹೇಗೆ ಕಮೆಂಟನ್ನು ಮಾಡ್ತೀರಾ? ನಮ್ರತಾ ಗೌಡ ಅವರ ವೈಯಕ್ತಿಕ ಜೀವನದ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ? ನಿಮಗಿಂತ ಜೀವನದಲ್ಲಿ ಹೆಚ್ಚು ಸಾಧನೆ ಮಾಡಿರುವಂಥ ಕಿಶನ್ ಬೆಳಗಲಿ ಬಗ್ಗೆ ಯಾಕೆ ಮಾತನಾಡ್ತಾ ಇದ್ದೀರಾ? ಕಿಶನ್ ಬೆಳಗಲಿ ಯಾವನೂ ಅಲ್ಲ, ಅವರು ಪಬ್ಲಿಕ್ ಫಿಗರ್. ನಮ್ಮ ಅಭಿಮಾನಿ ದೇವರುಗಳೇ ಇದಕ್ಕೆ ಉತ್ತರವನ್ನು ಕೊಡಬೇಕು ಅಂತ ಹೇಳಿ ವಿನಯ್ ಗೌಡ ಅವರು ಕೂಡ ಹೇಳಿದ್ದಾರೆ. ಈ ತರಹದ ದ್ವೇಷ, ಸುಳ್ಳು ಮಾಹಿತಿಗಳನ್ನು ಹೇಗೆ ಕೊಡ್ತೀರಾ? ಇದು ನಿಜಕ್ಕೂ ಕೂಡ ಭಯಂಕರವಾದಂಥದ್ದು. ಈ ಥರ ಹುಡುಗಿಯಾಗಿ ಹೇಗೆ ಹೀಗೆ ಮಾತನಾಡೋಕ್ಕೆ ಸಾಧ್ಯ ಆಗತ್ತೆ? ಸ್ವಲ್ಪ ಗೌರವವನ್ನು ಇಟ್ಕೊಳ್ಳಿ ಅನ್ನುವಂಥದ್ರ ಬಗ್ಗೆಯೂ ಕೂಡ ಬಿಗ್ ಬಾಸ್ನ ಸ್ಪರ್ಧಿ ಇಶಾನಿ ಅವರು ತಿಳಿಸಿದ್ದಾರೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಾಗಿ ನೋಡ್ತಾರೆ NCIB times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.